ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪುನೀತ್ ರಾಜ್ಕುಮಾರ್ ನಮ್ಮ ನಿಮ್ಮನ್ನೆಲ್ಲ ಅಗಲಿ 3 ವರ್ಷ ಆಗ್ತಾ ಬಂತು. ಇವತ್ತಿಗೂ ಕೂಡ ಪುನೀತ್ ರಾಜ್ಕುಮಾರ್ ಇಲ್ಲ ಅನ್ನೋದನ್ನ ಊಹಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಪುನೀತ್ ರಾಜ್ಕುಮಾರ್ ಇಲ್ಲದ ಕ್ಷಣವನ್ನ ನೆನಪು ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಅಲ್ಲೋ ಇಲ್ಲೋ ಇದ್ದಾರೆ, ಯಾವುದೋ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ ಅನ್ಕೋತಾನೆ ಅವರ ಅಭಿಮಾನಿಗಳು ದಿನ ದೂಡ್ತಿದ್ದಾರೆ. ಇದು ಅಂದ್ಕೊಳ್ಳೋದಷ್ಟೇ, ಆದ್ರೆ ವಾಸ್ತವವೇ ಬೇರೆ. ಅಪ್ಪು ನಮ್ಮ ನಿಮ್ಮಿಂದ ದೈಹಿಕವಾಗಿ ದೂರವಾಗಿ ಎಷ್ಟೋ ದಿನಗಳಾಯ್ತು. ಅವರ ಮುಖ ನೋಡೋದಿಕ್ಕೂ ಆಗಲ್ಲ, ಅವರ ನಗು ನೋಡೋದಿಕ್ಕೂ ಆಗಲ್ಲ, ಅಪ್ಪುನ ಮತ್ತೆಂದು ನೋಡೋದಿಕ್ ಆಗಲ್ಲ ಅನ್ನೋ ನೋವು ಯಾವತ್ತಿಗೂ ಕಾಡ್ತಾನೆ ಇರುತ್ತೆ. ಇಂಥ ನೋವನ್ನ ಸ್ವಲ್ಪ ಮಟ್ಟಿಗಾದ್ರೂ ಮರೆಸಿದವರು ಜೂನಿಯರ್ ಅಪ್ಪು ಅಂತಾನೆ ಕರೆಯಿಸಿಕೊಳ್ತಿರೋ Anand arya. Anand arya ಅವರು ನೋಡೋದಕ್ಕೆ ಸೇಮ್ ಅಪ್ಪು ರೀತಿ ಇದ್ದಾರೆ. ಅವರ ವಾಕಿಂಗ್ ಸ್ಟೈಲ್, ಅವರ ಸ್ಟೈಲ್ ಬಹುತೇಕ ಅಪ್ಪೂರನ್ನೇ ಹೋಲ್ತಿತ್ತು. ಹೀಗಾಗಿ ಜೂನಿಯರ್ ಅಪ್ಪು ಆನಂದ್ ಆರ್ಯರನ್ನ ಕಂಡಾಗಲೆಲ್ಲ ಅಭಿಮಾನಿಗಳು ಅಪ್ಪು ಅಂತಾನೆ ಪ್ರೀತಿಯಿಂದ ಕರೀತಿದ್ರು. ಇವರ ಜೊತೆ ಫೋಟೋ ತೆಗೆಸ್ಕೊಂಡು ನಿಜವಾಗ್ಲೂ ಅಪ್ಪು ಜೊತೆಗೆ ಫೋಟೋ ತೆಗೆಸ್ಕೊಂಡ್ವೇನೋ ಅನ್ನೋ ರೀತಿ ಖುಷಿ ಪಡ್ತಿದ್ರು. ಆದ್ರೀಗ ಈ ಖುಷಿಗೂ ಕಂಟಕ ಬಂದಿದೆ. ಜೂನಿಯರ್ ಅಪ್ಪು ಆನಂದ್ ಆರ್ಯಗೆ ಮಹಾ ಆಪತ್ತು ಬಂದಿದೆ. ಆಸ್ಪತ್ರೆ ಸೇರಿರೋ ಜೂನಿಯರ್ ಅಪ್ಪು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅಪ್ಪು ತೀರಿ ಹೋದ ಮೇಲೆ ಈ Anand arya ಅವರಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು. ಅಪ್ಪು ರೀತಿ ಇದ್ದಾರೆ ಅನ್ನೋ ಕಾರಣಕ್ಕೆ ನೂರಾರು ಕಾರ್ಯಕ್ರಮ ನಡ್ಸ್ಕೊಟ್ರು. ಜೂನಿಯರ್ ಅಪ್ಪು ಬರ್ತಾರೆ ಅನ್ನೋ ಕಾರಣಕ್ಕೇನೆ ಆ ಕಾರ್ಯಕ್ರಮ ನೋಡೋದಕ್ಕೆ ಸಾವಿರಾರು ಜನ ಸೇರ್ತಿದ್ರು. ಹೀಗೆ ಅಪ್ಪು ಅನ್ನೋ ಹೆಸರಿನ ಮೂಲಕ ಫೇಮಸ್ ಆಗಿದ್ದ Anand arya ಈಗ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಆತ್ಮೀಯರೇ, Anand arya ಅವರೇನು ಶ್ರೀಮಂತರಲ್ಲ, ತುಂಬಾನೇ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು. ಮಗ ದುಡಿದ್ರೇನೆ ಕುಟುಂಬಕ್ಕೆ ಒಂದು ಹೊತ್ತಿನ ಊಟ ಸಿಕ್ತಿತ್ತು. ಆದ್ರೆ ಜೂನಿಯರ್ ಅಪ್ಪು ಅಂತ ಫೇಮಸ್ ಆದ್ಮೇಲೆ ಒಂದಿಷ್ಟು ಜನ ಗುರುತಿಸೋರು ಶುರುವಾದ್ರು. ಹತ್ತಾರು ಕಾರ್ಯಕ್ರಮ ಕೊಟ್ಟಿದ್ರು. ಅಪ್ಪು ಅವರ ಪ್ರೇರಣೆಯಿಂದ ಅಪ್ಪು ಹಾಡನ್ನ ಕಲಿತು ಆರ್ಕೆಸ್ಟ್ರಾಗಳಲ್ಲಿ ಹಾಡು ಹಾಡೋದಕ್ಕೆ ಶುರು ಮಾಡಿದ್ದಾರೆ. ಜೂನಿಯರ್ ಅಪ್ಪು ಅನ್ನೋ ಕಾರಣಕ್ಕೆ ಆರ್ಕೆಸ್ಟ್ರಾದವರು ಕೂಡ ಅಲ್ಪ ಸ್ವಲ್ಪ ಸಂಭಾವನೆ ಸಹ ಕೊಡ್ತಿದ್ರು. ಆತ್ಮೀಯರೇ, Anand arya ಅವರದ್ದು ಡ್ರೈವರ್ ಕೆಲಸ. ಕಾರ್ ಡ್ರೈವರ್ ಆಗಿರೋ ಆನಂದ್ ಇದೇ ಕೆಲಸವನ್ನ ನಂಬ್ಕೊಂಡು ಜೀವನ ಸಾಗಿಸ್ತಿದ್ರು. ಆಗೋ ಈಗೋ ಒಂದಿಷ್ಟು ಕಾರ್ಯಕ್ರಮಕ್ಕೆ ಹೋಗಿ ನೆಮ್ಮದಿಯ ಬದುಕು ನಡೆಸ್ತಿದ್ರು. ಆದ್ರೆ ಇವರ ಮೇಲೆ ಅದ್ಯಾರ್ ಕಣ್ಣು ಬಿತ್ತೋ ಗೊತ್ತಿಲ್ಲ, ತೀವ್ರ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದಾರೆ. ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿದಾಗ 2 ಕಿಡ್ನಿ ಹೋಗಿದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಒಂದು ಕಿಡ್ನಿ ಹೋಗಿದ್ರೂ ಸಹ ಹೇಗೋ ಬದುಕಬಹುದಿತ್ತು. ಆದ್ರೆ 2 ಕಿಡ್ನಿ ಹೋದವರು ಹೆಚ್ಚು ದಿನ ಬದುಕೋದು ಅನುಮಾನ.
ಕೋಟಿ ಕೋಟಿ ಕೊಟ್ರೆ ಕಿಡ್ನಿ ದಾನ ಮಾಡೋರು ಸಹ ಸಿಗ್ತಾರೆ. ಆದ್ರೆ ಏನ್ ಮಾಡೋದು, ಹೊಟ್ಟೆಪಾಡಿಗೆ ಕಷ್ಟಪಡೋ ಪರಿಸ್ಥಿತಿ. ಅಂತಹದ್ರಲ್ಲಿ ಕೋಟಿ ಕೋಟಿ ಹಣ ಹೊಂದಿಸೋದು ಕನಸಿನ ಮಾತೇ ಸರಿ. ಆತ್ಮೀಯರೇ, Anand arya ಅವರಿಗೆ 4 ವರ್ಷಗಳಿಂದ ಬಿಪಿ ಇತ್ತು. ಇತ್ತೀಚೆಗೆ ಕಾರ್ಯಕ್ರಮ ಅದು ಇದು ಅಂತ ಸ್ವಲ್ಪ ಬ್ಯುಸಿಯಾಗಿದ್ರು. ಛಾಯಾ ಹಾಗೂ ಮಾರಕಾಸ್ತ್ರ ಅನ್ನೋ 2 ಸಿನಿಮಾಗಳಲ್ಲೂ ನಟಿಸಿದ್ರು. ಸ್ವಲ್ಪ ಬ್ಯುಸಿಯಾಗಿದ್ರಿಂದ ಮಾತ್ರೆ ತೆಗೆದುಕೊಳ್ಳೋದನ್ನ ಮಿಸ್ ಮಾಡಿದ್ರು. ಇದೇ ಇವರ ಜೀವಕ್ಕೆ ಮಾರಕ ಆಗಿರೋದು. ಉಸಿರಾಟಕ್ಕೆ ತೊಂದರೆಯಾಗಿದ್ರಿಂದ 4-5 ದಿನಗಳ ಕಾಲ ಐಸಿಯುನಲ್ಲಿ ಇಟ್ಟಿದ್ರು. ಈಗ ಉಸಿರಾಟದ ಪರಿಸ್ಥಿತಿ ನಾರ್ಮಲ್ ಆಗಿದೆ. ಆದ್ರೆ 2 ಕಿಡ್ನಿ ಫೇಲ್ ಆಗಿದೆ. ಈಗ ಕಿಡ್ನಿ ಕಸಿ ಮಾಡಬೇಕಿದೆ. ಇದಕ್ಕೆ ಏನಿಲ್ಲ ಅಂದ್ರೂ ಲಕ್ಷ ಲಕ್ಷ ಹಣ ಖರ್ಚಾಗುತ್ತೆ. ಆದ್ರೆ ಲಕ್ಷ ಲಕ್ಷ ಹಣ ಖರ್ಚು ಮಾಡುವಷ್ಟು ಶ್ರೀಮಂತಿಕೆ ಇವರಲ್ಲಿಲ್ಲ. ಹೀಗಾಗಿ ಯಾರಾದ್ರೂ ನನ್ನ ಜೀವ ಉಳಿಸೋದಕ್ಕೆ ಸಹಾಯ ಮಾಡಿ ಅಂತ ಬೇಡ್ಕೋತಿದ್ದಾರೆ. ಆತ್ಮೀಯರೇ, ಆನಂದ್ ಅವರಿಗೆ ಇನ್ನೂ ತುಂಬಾನೇ ಚಿಕ್ಕ ವಯಸ್ಸು, ಬಾಳಿ ಬದುಕಬೇಕಿರೋ ಜೀವ. ಹೀಗಾಗಿ ಈ ಬಡ ವ್ಯಕ್ತಿಗೆ ಆಸರೆ ಬೇಕಿದೆ. ಜ್ಯೂನಿಯರ್ ಅಪ್ಪು ಎಂದ ಮಾತ್ರಕ್ಕೆ ಅಪ್ಪು ಕುಟುಂಬದ ಮುಂದೆ ಹೋಗಿ ಕೈಚಾಚಿ ನಿಲ್ಲೋದಕ್ಕಾಗಲ್ಲ. ಆದ್ರೆ ಹಾಗಂತ ಬೇಡಿಕೊಳ್ಳದೆ ವಿಧಿಯೂ ಇಲ್ಲ. ಒಂದು ವೇಳೆ ಈಗೇನಾದ್ರೂ ಅಪ್ಪು ಇದ್ದಿದ್ರೆ ಅದರ ಕತೆಯೇ ಬೇರೆ ಇರ್ತಿತ್ತು ಬಿಡಿ. ಯಾರೊಬ್ಬರ ಬಳಿಯೂ ಬೇಡ್ಕೊಳ್ಳೋ ಪರಿಸ್ಥಿತಿ ಇವರಿಗೆ ಬರ್ತಿರ್ಲಿಲ್ಲ. ಯಾಕಂದ್ರೆ ಕಲಿಯುಗದ ಕರ್ಣನಂತಿದ್ದವರು ಅಪ್ಪು. ಅದೆಷ್ಟೋ ಜನರಿಗೆ ಮರು ಜೀವದಾನ ಮಾಡಿದ ಪುಣ್ಯಾತ್ಮ ಇವರು. ಹೀಗಾಗಿ ಅಶ್ವಿನಿ ಮೇಡಮ್ ಹಾಗೂ ದೊಡ್ಡಮನೆಯ ಕುಡಿಗಳು ಏನಾದ್ರೂ ಸಹಾಯ ಮಾಡ್ತಾರಾ ಅಂತ Anand arya ಆಸೆ ಕಣ್ಗಳಿಂದ ಕಾಯ್ತಿದ್ದಾರೆ. ಬರೀ ದೊಡ್ಡಮನೆ ಮಾತ್ರ ಅಲ್ಲ, ಅಪ್ಪು ಅಭಿಮಾನಿಗಳಿಂದಲೂ ಸಹ ಏನಾದ್ರೂ ಸಹಾಯ ಆಗುತ್ತಾ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಈಗ ಇವರಿರೋ ಪರಿಸ್ಥಿತಿಗೆ ಬೇರೆಯವರ ಮುಂದೆ ಬೇಡ್ಕೊಳ್ಳೋದು ಬಿಟ್ರೆ ಬೇರೇನೂ ಅವಕಾಶವೇ ಇಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.